ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಯಾಗದೀಕ್ಷೆಯನ್ನು ಹೊಂದಿದ್ದು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಋಷ್ಯಶೃಂಗರ ಮತ್ತು ವಸಿಷ್ಠರ ನೇತೃತ್ವದಲ್ಲಿ ಅಶ್ವಮೇಧಯಾಗವನ್ನು ನಡೆಸಲು ಎಲ್ಲ ಸಿದ್ಧತೆಗಳು ಸಾಗುತ್ತಿವೆ. ದಶರಥ ಮಹಾರಾಜನು ತನ್ನ ಮಂತ್ರಿಗಳನ್ನು ಅಧಿಕಾರಿಗಳನ್ನು ಕರೆದು ಸೂಕ್ತ ಸಿದ್ಧತೆಯನ್ನು ಮಾಡುವಂತೆ ಸೂಚಿಸಿ ಯಾಗದ ಕುದುರೆಯನ್ನು ಈಗಾಗಲೇ ಬಿಡಲಾಗಿದೆ. ಅನಂತರ ವಸಂತ ಋತುವು ಬಂದು ಸಂವತ್ಸರವು ಪೂರ್ತಿಯಾಗಲು ಸಂತಾನಾರ್ಥವಾಗಿ ಯಾಗವನ್ನು ಮಾಡಲಿಚ್ಛಿಸಿ ಅತಿ ಪರಾಕ್ರಮಿಯಾದ ದಶರಥ ಮಹಾರಾಯನು ವಸಿಷ್ಠ ಮುನೀಶ್ವರನಿಗೆ ಅಭಿವಂದಿಸಿ ಪೂಜೆಯನ್ನು ಮಾಡಿ ಅವರ ಆತನ ಚಿತ್ತವನ್ನು ಪ್ರಸನ್ನವಾಗಿ ಮಾಡಬೇಕೆಂದು ಅತಿ ವಿನಯದಿಂದ ಸತ್ಕರಿಸಿ, ವಸಿಷ್ಠ ಮುನೀಶ್ವರರೇ, ನಾನು ಮಾಡುವ ಯಾಗವು ಸಾಂಗವಾಗಿ ಪೂರ್ತಿಯಾಗುವಂತೆ ನೀವು ಯತ್ನ ಮಾಡಬೇಕು. ಯಜ್ಞ ಭಾರವನ್ನು ವಹಿಸಿ ಈ ಯಾಗವು ಸಾಂಗವಾಗಿ ನಡೆಯುವ ಹಾಗೆ ಕೃಪೆ ಮಾಡಬೇಕು ಎಂದು ಬಿನ್ನವಿಸಿದನು. ವಸಿಷ್ಠ ಮುನೀಶ್ವರನು ಹಾಗೆಯೇ ಆಗಲಿ, ನೀನು ತೊಡಗಿದ ಕಾರ್ಯವೇ ನನ್ನ ಕಾರ್ಯವು ಎಂದು ನುಡಿದು ಯಜ್ಞ ಕರ್ಮದಲ್ಲಿ ನಿಪುಣರಾದ ಬ್ರಾಹ್ಮಣರನ್ನು ಧರ್ಮಿಷ್ಠರಾದ ಹಿರಿಯರನ್ನು ಕರಗಿಸಿದನು. ಊಳಿಗದವರನ್ನು ಕಳುಹಿಸಿ ಶಿಲ್ಪಿ, ಕಮ್ಮಾರ, ಕಾಮಾಟದವರನ್ನು, ಚಿತ್ರಕಾರರನ್ನು, ನಟ ನರ್ತಕರನ್ನು, ನಿಪುಣರಾದ ಪುರುಷರನ್ನು, ವಿದ್ವಾಂಸರನ್ನು, ಯಜ್ಞ ಕರ್ಮ ಪರೀಕ್ಷೆಯನ್ನು ಬಲ್ಲಂತಹವರನ್ನು, ಇಟ್ಟಿಗೆಗಾರರನ್ನು ಕರಗಿಸಿದನು. ಚಯನಾದಿಗಳಿಗೆ ಇಟ್ಟಿಗೆಗಳನ್ನು ಬಹಳವಾಗಿ ತರಹೇಳಿದನು. ಯಜ್ಞಕ್ಕೆ ಬಂದ ಬ್ರಾಹ್ಮಣರಿಗಾಗಿ ಮನೆಗಳನ್ನು ಕಟ್ಟಹೇಳಿ ಉತ್ತಮವಾದ ಭಕ್ಷ್ಯಗಳನ್ನು, ರಸಾಯನಾದಿ ವಾನದ್ರವ್ಯಗಳನ್ನು ಸಿದ್ಧಪಡಿಸುವಂತೆ ಹೇಳಿದನು. ಪಟ್ಟಣದಲ್ಲಿ ಪುರಜನರಿಂದ ರೀತಿಯಲ್ಲಿ ಬಹುರೀತಿಯಲ್ಲಿ ಬಹುವಿಸ್ತಾರವಾದ ಮಂಟಪಗಳನ್ನು, ಗಜಾಶ್ವ ಶಾಲೆಗಳನ್ನು, ಅರಸರು ಇರುವುದಕ್ಕೆ ಯೋಗ್ಯವಾದ ರಾಜ್ಯ ರಾಜಮಂದಿರಗಳನ್ನು, ಶಯ್ಯಾಗ್ರಹಗಳನ್ನು, ಭಟರು ಇರುವುದಕ್ಕೆ ಮನೆಗಳನ್ನು, ಧರ್ಮಶಾಲೆಗಳನ್ನು ನಿರ್ಮಿಸಲು ಕಟ್ಟು ಮಾಡಿದನು. ಸಮಸ್ತ ಪ್ರಜೆಗಳಿಗೂ ಮೃಷ್ಟಾನ್ನವನ್ನು ಯಥೇಚ್ಛವಾಗಿ ಕೊಡುವುದಕ್ಕೆ ತಕ್ಕ ವಸ್ತುಗಳನ್ನು ತರಿಸಿ ಸಮಸ್ತ ಜಾತಿಗಳು ಯಾವ ಪ್ರಕಾರದಿಂದ ಸಂತೋಷ ಪಡುವರು ಆ ಕ್ರಮದಲ್ಲಿ ಸತ್ಕಾರಗಳನ್ನು ಮಾಡಬೇಕೆಂದು, ಯಾರೂ ಕಾಮ ಕ್ರೋಧಾದಿಗಳಿಂದ ನಿಷ್ಠುರವಾಗಿ ನುಡಿಯಬಾರದೆಂದು, ಯಜ್ಞ ಮಂಟಪದಲ್ಲಿ ಅತಿ ವೇಗದಿಂದ ಕಾರ್ಯವನ್ನು ಮಾಡುವ ಶಿಲ್ಪಿಗಳಿಗೆ ಯಥಾಕ್ರಮದಲ್ಲಿ ಸತ್ಕಾರವನ್ನು ಮಾಡಬೇಕೆಂದು, ಯಜ್ಞ ಮಂಟಪದಲ್ಲಿ ಕೆಲಸ ಮಾಡುವಂತಹವರಿಗೆ ಅನ್ನವನ್ನು ಬಡಿಸುತ್ತಿರಬೇಕೆಂದು ಅವರವರಿಗೆ ಸತ್ಕಾರೋದ್ಯೋಗಗಳನ್ನು ನೇಮಿಸಿದನು. ಆ ಬಳಿಕ ಸಮಸ್ತ ವಿನಿಯೋಗದವರು ತಮ್ಮ ತಮ್ಮ ಕಾರ್ಯಗಳು ಲೋಪವಿಲ್ಲದೆ ಪೂರ್ತಿಯಾದವೆಂದು ವಸಿಷ್ಠ ಮುನೀಶ್ವರನಿಗೆ ಬಿನ್ನವಿಸಿದರು. ಆಗ ಆ ಮುನೀಶ್ವರನು ಸುಮಂತ್ರನೆಂಬ ಪ್ರಧಾನಿಯನ್ನು ನೋಡಿ, ಭೂಲೋಕದಲ್ಲಿ ಧರ್ಮಿಷ್ಠರಾಗಿರುವ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮೊದಲಾದವರನ್ನು ಕರೆಯಿಸು. ಮಹಾ ಸತ್ಯಸಂಧನು, ಸಮಸ್ತ ವೇದಶಾಸ್ತ್ರಗಳಲ್ಲಿ ಪರಿಚಿತಿಯುಳ್ಳಂಥವನು, ಅತಿ ಪರಾಕ್ರಮಿಯು, ಮಿಥಿಲಾ ದೇಶಕ್ಕೆ ಅಧಿಪತಿಯೂ ಆದ ಜನಕರಾಯನನ್ನು, ತೇಜಸ್ವಿಯಾದ ಕಾಶಿರಾಯನನ್ನು, ದಶರಥರಾಯನಿಗೆ ಮಾವನಾದ ಕೇಕಯ ದೇಶಾಧಿಪತಿಯನ್ನು, ಅಂಗ ದೇಶಕ್ಕೆ ಅಧಿಪತಿಯು ಮಹಾತ್ಮನೂ ಆದ ದಶರಥ ರಾಯನ ಸಖನಾದ ರೋಮಪಾದರಾಯನನ್ನು ನೀನೇ ಹೋಗಿ ಕರೆದುಕೊಂಡು ಬಾ. ಅದೇ ರೀತಿಯಲ್ಲಿ ಧರ್ಮಿಷ್ಠನಾದ ಕೋಸಲ ದೇಶದ ರಾಯನನ್ನು, ಅತ್ಯಂತ ಉದಾರ ಗುಣವುಳ್ಳ ಗುಣವುಳ್ಳವನಾಗಿ ಸಮಸ್ತ ಶಾಸ್ತ್ರಗಳಲ್ಲಿಯೂ ಪ್ರವೀಣನಾದ ಮಗಧ ದೇಶದ ರಾಯನನ್ನು, ಗುರಿಕಾರರನ್ನು ಕಳುಹಿಸಿ ಕರೆಯಿಸು. ಮೂಡಣ ದಿಕ್ಕಿನ ಸಿಂಧು, ಸೌವೀರ, ಸೌರಾಷ್ಟ್ರ ದೇಶಗಳ ಅರಸರನ್ನು, ತೆಂಗಣ ದಿಕ್ಕಿನ ರಾಯರನ್ನು ಮತ್ತು ಭೂಲೋಕದಲ್ಲಿ ಪ್ರಸಿದ್ಧರಾಗಿರುವವರು ಎಲ್ಲರನ್ನು ತಮ್ಮ ಬಲಗಳ ಸಮೇತರಾಗಿ ಬರುವಂತೆ ಹೇಳಲು ವೇಗಶಾಲಿಗಳಾದ ಭಟರನ್ನು ಕಳುಹಿಸು ಎಂದು ಆಜ್ಞಾಪಿಸಿದನು. ಸುಮಂತ್ರನು ವಸಿಷ್ಠ ಮುನಿಯ ಅಪ್ಪಣೆಯನ್ನು ಮಹಾಪ್ರಸಾದವೆಂದು ತಿಳಿದು ಅರಸರನ್ನು ಕರೆಯುವುದಕ್ಕೆ ತಕ್ಕ ಮನುಷ್ಯರನ್ನು ಕಳುಹಿಸಿ ತಾನು ಅಶ್ವಾರೂಢನಾಗಿ ಗೊತ್ತು ಮಾಡಿದ ರಾಯರನ್ನು ಕರೆಯುವುದಕ್ಕೆ ಹೋದನು. ಆ ಬಳಿಕ ಯಜ್ಞ ಮಂಟಪವನ್ನು ನಿರ್ಮಿಸುತ್ತಿದ್ದವರು ಹೊತ್ತು ಹೊತ್ತಿಗೂ ಯಾಗಮಂಟಪದಲ್ಲಿ ಆಗುವ ಕಾರ್ಯದ ವೃದ್ಧಿಯನ್ನು ಭಿನ್ನಹ ಮಾಡುತ್ತಿರಲು ವಸಿಷ್ಠ ಮುನೀಶ್ವರನು ಅತಿ ಹರ್ಷಪಟ್ಟನು. ಯಾಗ ಮಂಟಪದಲ್ಲಿ ಕೆಲಸ ಮಾಡುವಂತಹ ಶಿಲ್ಪಿ ಮೊದಲಾದವರಿಗೆ ವಸ್ತುಗಳನ್ನು ಅಸಡ್ಡೆಯಿಂದ ಕೊಡಬಾರದು. ಮನ್ನಣೆಯಿಂದ ಕೊಟ್ಟರೆ ರಾಜ್ಯ ರಾಜ ಕಾರ್ಯವು ಕೆಡುವುದಿಲ್ಲವೇ ಕೆಡುವುದಿಲ್ಲವೆಂದು ಆ ಅಧಿಕಾರಿಗಳಿಗೆ ಹೇಳಿದನು. ಆಮೇಲೆ ಕೆಲವು ದಿವಸಗಳೊಳಗೆ ನಾನಾ ದೇಶಗಳ ಸಮಸ್ತ ರಾಯರು ರತ್ನ, ವಸ್ತು, ವಾಹನಗಳನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಬರಲು ಮುನಿ ವಸಿಷ್ಠ ಮುನೀಶ್ವರನು ಅತಿ ಹರ್ಷದಿಂದ ಅವರನ್ನು ಎದುರುಗೊಂಡನು. ದಶರಥ ರಾಯನ ಸಮೀಪಕ್ಕೆ ಹೋಗಿ, ಸಮಸ್ತ ದೇಶದ ರಾಯರು ತಮ್ಮ ತಮ್ಮ ದೇಶಗಳ ವಸ್ತುಗಳನ್ನು ನಿನಗೆ ಕಾಣಿಕೆಯಾಗಿ ತಂದಿರುವರು. ಆ ಅರಸುಗಳಿಗೆ ಯಥಾಕ್ರಮದಲ್ಲಿ ಸತ್ಕಾರವನ್ನು ಮಾಡಿದೆನು. ಊಳಿಗದವರು ಯಾಗ ಮಂಟಪವನ್ನು ಅತಿ ವಿಚಿತ್ರವಾಗಿ ನಿರ್ಮಿಸಿರುವರು.
ಬೇಕಾದ ವಸ್ತುಗಳಿಂದ ಯಾಗ ಮಂಟಪವು ಪರಿಪೂರ್ಣವಾಗಿದೆ. ನೀನು ಯಾಗ ಮಂಟಪವನ್ನು ನೋಡಬೇಕು ಎಂದು ವಸಿಷ್ಠನು ಹೇಳಿದನು. ಆ ಬಳಿಕ ವಸಿಷ್ಠ ಮತ್ತು ಋಷ್ಯಶೃಂಗ ಮುನಿಗಳ ಆಜ್ಞೆಯಿಂದ ಶುಕ್ಲ ಪಕ್ಷದ ಶುಭ ದಿವಸದಲ್ಲಿ ಶುಭ ನಕ್ಷತ್ರ ಶುಭಯೋಗದಲ್ಲಿ ಸಮಸ್ತ ಭೂಮಂಡಲಕ್ಕೂ ಒಡೆಯನಾದ ದಶರಥ ಮಹಾರಾಯನು ಶಾಲಾ ಪ್ರವೇಶವನ್ನು ಮಾಡಿದನು. ವಸಿಷ್ಠಾದಿ ಸಮಸ್ತ ಋಷಿಗಳು ಋಷ್ಯಶೃಂಗ ಮುನೀಶ್ವರನನ್ನು ಮುಂದಿಟ್ಟುಕೊಂಡು ಶಾಸ್ತ್ರೋಕ್ತ ಪ್ರಕಾರದಲ್ಲಿ ಅಶ್ವಮೇಧ ಯಾಗವನ್ನು ಪ್ರಾರಂಭಿಸಿದರು. ಆಗ ಅತ್ಯಂತ ವೈಭವದಿಂದ ದಶರಥನು ತನ್ನ ಸ್ತ್ರೀಯರೊಡನೆ ಯಾಗ ದೀಕ್ಷೆಯನ್ನು ಕೈಗೊಂಡನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.